ನಮಸ್ತೆ ವೀಕ್ಷಕರೇ, ನಾನು ಶಿವಮಾಲಾ ಯೂಟ್ಯೂಬ್ ಚಾನಲ್ನಿಂದ Shivanand. Bigg Boss Kannada season ಹನ್ನೆರಡರ ಟಿ ಆರ್ ಪಿ ಜೋಡಿ ಅದು ಯಾವುದಪ್ಪ ಅಂತ ಹೇಳಿದರೆ ಅದು ಗಿಲ್ಲಿ ನಟ ಮತ್ತು ಕಾವ್ಯರ ಸೂಪರ್ ಹಿಟ್ ಲವ್ ಜೋಡಿ ಲವ್ ಜೋಡಿ. ಈ ಜೋಡಿ ತುಂಬ ಕ್ಯೂಟ್ ಆಗಿದೆ. ಬಿಗ್ ಬಾಸ್ಗೆ ಬೇಕಂತಹ ತುಂಬ ಅತಿ ಮುಖ್ಯವಾದ ಈ ಜೋಡಿ. ಈ ಜೋಡಿಯು ತುಂಬ ಚೆನ್ನಾಗಿ ಆಟ ಆಡ್ತಾ ಇದೆ. ಇದು ನಾನು ಹೇಳೋ ಮಾತಲ್ಲ, ಇಡೀ ಕನ್ನಡ ಜನತೆ ಹೇಳುವಂಥ ಮಾತು ಇದು. ಸುಮಾರು ಜನ ಈ ಜೋಡಿಯ ಆಟವನ್ನು ನೋಡಲಿಕ್ಕಾಗಿಯೇ ಸಾಯಂಕಾಲ ಬಿಗ್ ಬಾಸ್ ನೋಡಲಿಕ್ಕೆ ಇಷ್ಟಪಡುತ್ತಾರೆ. ಈ ಜೋಡಿ ಯಾವ ಆಟವನ್ನು ಹೇಗೆ ಆಡಬೇಕು, ಯಾರ ಜೊತೆ ಹೇಗೆ ನಡೆದುಕೊಳ್ಳಬೇಕು, ಎಷ್ಟು ಮಾತಾಡಬೇಕು, ಎಷ್ಟು ಕಾಮಿಡಿ ಮಾಡಬೇಕು, ಯಾವ ಆಟಕ್ಕೆ ಎಷ್ಟು ಆಸಕ್ತಿ ಕೊಡಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಈ ಜೋಡಿ ಆಟ ಆಡ್ತಾ ಇದೆ. ಹೀಗಿದ್ದಾಗಲೇ ಇಡೀ ಕರ್ನಾಟಕ ಜನತೆಗೆ ಈ ಜೋಡಿ ತುಂಬ ಇಷ್ಟವಾಗಿದೆ. ಆದ್ದರಿಂದ ಈ ಜೋಡಿಯು ಈ ಕನ್ನಡದ ಬಿಗ್ ಬಾಸಿಗೆ ಸೀಸನ್ ಹನ್ನೆರಡರ ಈ ಮುದ್ದಾದ ಕ್ಯೂಟ್ ಕ್ಯೂಟಾದ ಈ ಜೋಡಿಗೆ ತುಂಬ ಜನಗಳ ಆತ್ಮವಿಶ್ವಾಸ ಇದೆ. ಈ ಜೋಡಿ ಕೊನೆಯ ಹಂತದವರೆಗೂ ಫೈನಲಿಸ್ಟ್ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಜನರು ತಿಳಿಸ್ತಾ ಇದ್ದಾರೆ. ದಯ.